ನಾನು KNLingeGowda ಅಂತೇಳಿ ರಾಜ್ಯ ಒಕ್ಕಲಿಗರ ಸಂಘದ ಆಸ್ತಿ ಉಳಿವಿನ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ. ಮಾನ್ಯ ಸೋಮಶೇಖರ್ ಗೌಡರು ರಾಜ್ಯ ಒಕ್ಕಲಿಗರ ಸಂಘದ ಆಸ್ತಿ ಉಳಿವಿನ ಹೋರಾಟದಲ್ಲಿ ವಿಶೇಷವಾಗಿ SajjePalya ಜಮೀನು ರಕ್ಷಣೆಯ ಹೋರಾಟದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸಿದಂಥವ್ರು. ನಮ್ಮ ಗೋವಿಂದೇಗೌಡರು ಹೆಬ್ಬಾಳ ಭಾಗದ ಸಮುದಾಯದ ಮುಖಂಡರು, HebbalaKempapura ಒಕ್ಕಲಿಗರ ಸಂಘವನ್ನು ಕಟ್ಟಿದಂಥವರು. ಅವರು ಸಹ ರಾಜ್ಯ ಒಕ್ಕಲಿಗರ ಸಂಘದ ಕಾಳಜಿ ಇಟ್ಕೊಂಡು, ಸಮುದಾಯದ ಕಾಳಜಿ ಇಟ್ಕೊಂಡು ರಾಜ್ಯದ ಉದ್ದಗಲಕ್ಕೂ ಜನಜಾಗೃತಿ ರಥಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಆಸ್ತಿ ಉಳಿಯುವ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಂಥವರು ಗೋವಿಂದೇಗೌಡರು. ಇದು ನಮ್ಮ ಗೆಳೆಯ ನೀಲ್ಕಂಠೇಗೌಡ, ಇವರು ಸಹ ನಿರಂತರವಾಗಿ ನಮ್ಮ ಎಲ್ಲ ಹೋರಾಟ ಸಮಿತಿನಲ್ಲಿ ಪಾಲ್ಗೊಂಡಂಥ ಗೆಳೆಯರು. ನಾವಿವತ್ತು ಇಡೀ ರಾಜ್ಯದ ಒಕ್ಕಲಿಗ ಜನಾಂಗದ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ನಾನು ಹೇಳ್ದಂಗೆ ಮೊದಲೇ ಸಾಕಷ್ಟು ದುರಂತಗಳು, ವಿಪರ್ಯಾಸಗಳು, ನಮಗೆ ನೋವುಗಳಿದ್ದಾವೆ. ಹಾಗಾಗಿ 118 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ರಾಜ್ಯ ಒಕ್ಕಲಿಗರ ಸಂಘ ಇವತ್ತು KH ರಾಮಯ್ಯನವರಂತಹ ಪುಣ್ಯಾತ್ಮರಿಂದ, ಪುಣ್ಯ ಪುರುಷರಿಂದ ಸ್ಥಾಪಿತಗೊಂಡು ಅನೇಕ ಹಿರಿಯರು, ಏನ್ ತೋಟಗಾರಿಕಾ ಪಿತಾಮಹ ಅನ್ಸ್ಕೊಂಡಂತಹ MH ಮರಿಗೌಡರು, ಗುತ್ಲುಗೌಡರು ಸೇರಿದಂತೆ ಅನೇಕ ಹಿರಿಯರು ಒಂದೊಂದು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಕಾರಣೀಭೂತರಾದಂಥವರು ಸಾಕಷ್ಟು ಜನ ಇದ್ದಾರೆ. ಆನಂತರದ ದಿನಮಾನಗಳಲ್ಲಿ ಏನು ಶಿಕ್ಷಣ ಸಂಸ್ಥೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸೇರಿದಂತೆ ಡೆಂಟಲ್ ಸೇರಿದಂತೆ ಅನೇಕ ಈ ಶಿಕ್ಷಣ ಸಂಸ್ಥೆಗಳು ಬಂದುವಲ್ಲ, ಆನಂತರದಲ್ಲಿ ಶುರುವಾದಂತಹ ಒಂದು ಲಾಬಿ ಸೇವೆ ಮಾಡಲಿಕ್ಕೆ ಅಂತೇಳಿ ಆಯ್ಕೆಯಾದಂಥ ನಿರ್ದೇಶಕರ ಒಳಗೆ ಇರ್ತಕ್ಕಂತಹ ಲೋಭ, ಅಧಿಕಾರ ದಾಹ ಮತ್ತೆ ಹಣ ಮಾಡುವ ಪ್ರವೃತ್ತಿಯಿಂದ ಸಾಕಷ್ಟು ರೀತಿಯಲ್ಲಿ ಹಾನಿಗೊಳಗಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಪಸರಿಸಬೇಕಾದಂತಹ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಆರೋಗ್ಯ ಸೇವೆಗೆ ಆಸ್ಪತ್ರೆಗಳಿರ್ಬೋದು, ಸಮುದಾಯದ ಬಗೆಗೆ ಕೃಷಿನೇ ಮೂಲ ಮಂತ್ರ ಆಗಿಸಿಕೊಂಡಂತ ಒಕ್ಕಲಿಗ ಸಮುದಾಯದ ಆ ವಿಚಾರದಲ್ಲಿ ಯಾವುದೇ ಕೆಲಸಗಳು ಆಗದೆ ಹೋದಂಥದ್ದು ದುರಂತ. ಸ್ನೇಹಿತರೆ, ಕಳೆದ ಅನೇಕ ವರ್ಷಗಳಿಂದ ಇಂತಹ ಒಂದು ಲಾಬಿಗಳು ನಡೆದದ್ದರಿಂದ ಮೂರು ಮೂರು ಜನ IAS ಆಫೀಸರ್ಗಳು ಆಡಳಿತಾಧಿಕಾರಿಗಳಿಗೆ ಬಂದರು. ಆ ಸಂದರ್ಭ ಹೇಗಿತ್ತು ಅಂತಂದ್ರೆ, ಒಕ್ಕಲಿಗರ ಸಂಘದಲ್ಲಿ ಇರ್ತಕ್ಕಂಥ ಕೆಲಸ ಮಾಡುವಂತ ನೌಕರರಿಗೂ ಕೂಡ ಸಂಬಳ ಕೊಡೋಕ್ಕಾಗದೇ ಇರುವಂತ ಪರಿಸ್ಥಿತಿಗೆ ಆ ಹಿಂದಿನ ಎಲ್ಲರೂ ಕೂಡ ಕಾರಣಕರ್ತರಾದರು. ನಾವೆಲ್ಲ ಸಮುದಾಯದ ಕಾಳಜಿಯುಳ್ಳಂತ ಒಂದು ಒಕ್ಕಲಿಗರ ಸಂಘ ಆಸ್ತಿ ಉಳಿವಿನ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಸಾಕಷ್ಟು ಜನಜಾಗೃತಿಯನ್ನ ಮಾಡಿ, ಯಾರು ಹಣ ಕೊಟ್ಟು ಮತವನ್ನ ಕೊಳ್ಳಕ್ಕೆ ಬರ್ತಾರೆ ಅಂತವ್ರನ್ನ ಆರಿಸ್ಬೇಡಿ ದಯಮಾಡಿ, ಇಲ್ಲ ಅಂದ್ರೆ ಹಿರಿಯರು ಕಟ್ಟಿರ್ತಕ್ಕಂಥ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸಂಘ ಹಾಳಾಗೋಯ್ತದೆ ಅಂತೇಳಿ ಸಾಕಷ್ಟು ಜನಜಾಗೃತಿ ಮಾಡಿದ ಪರಿಣಾಮ ಹೊಸ ಸಮಿತಿಯ ಆಯ್ಕೆ ಆಯಿತು. ಅದರಲ್ಲೂ ಅಷ್ಟೇನೆ ಇಲ್ಲೂ ಉತ್ತಮರಿದ್ದಾರೆ. ಇರುವ ದೆಸೆಯಿಂದಲೇ ಆರಂಭದ ದಿನಗಳಲ್ಲಿ ಕೇವಲ ಒಂದೇ ವರ್ಷದಲ್ಲಿ ಏನು ಸಂಬಳ ಕೊಡೋಕ್ಕೆ ಕಾಸಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಗಿದ್ದಂಥ ಸಂಘ ನೂರಾರು ಕೋಟಿ ರೂಪಾಯಿಗಳ ಒಂದು ಡಿಪಾಸಿಟ್ ಇಡುವಂತ ಪರಿಸ್ಥಿತಿಗೆ ಹೋಯಿತು ಒಂದೇ ಒಂದು ವರ್ಷದಲ್ಲಿ. ವಿಶೇಷವಾಗಿ ಎರಡನೇ ಆವೃತ್ತಿನಲ್ಲಿ ಮೊದಲು 19 ತಿಂಗಳು ಮಾಡಿದಂತ ಒಂದು ಸಮಿತಿ ತುಂಬಾ ಉತ್ತಮವಾಗಿತ್ತು. ಆ ನಂತರದಲ್ಲಿ ಲಾಬಿ ಶುರುವಾಯಿತು. ತಿರ್ಗಾ 11 ತಿಂಗಳು ಆಳಿದಂತ ಹಿಂದಿನ ಡಿ ಹನುಮಂತಯ್ಯನವರಿದ್ರು, ಎಲ್ಲರೂ ಇದ್ರು. ನಾವು ಅವತ್ತು ಕೂಡ ಹೋರಾಟ ಮಾಡ್ತಾ ಬಂದು ಇಲ್ಲಿ ನಾವು ಬಂದಿರತಕ್ಕಂಥದ್ದು ಯಾವುದೇ ಒಂದು ಭಾಗದ ಅಥವಾ ಒಬ್ಬರ ಹಿತದ ಪರವಾಗಿ, ಕಾಳಜಿಯ ಪರವಾಗಿ ನಾವು ಬಂದಿಲ್ಲ. ನಮ್ಮ ನೋವು ಒಂದೇನೆ, ನೀವು ಯಾರಾದ್ರೂ ಆಳಿ, ಯಾಕೆಂದ್ರೆ ಜನರಿಂದ ಮ್ಯಾಂಡೇಟರಿ ತಗೊಂಡು ಬಂದಿರ್ತೀರಿ ನೀವು, ಆದ್ರೆ ಉತ್ತಮವಾಗಿ ಆಳಿ. ದಯಮಾಡಿ ಆ ಸಂಘವನ್ನ ಇವತ್ತು ಹತ್ತತ್ರ 12-13 ಕೋಟಿ ಪ್ರತಿ ತಿಂಗಳು ಸಂಬಳ ಕೊಡಬೇಕು. ಅದನ್ನ ಈ ಸಾಕಷ್ಟು ಸಾವಿರಾರು ಕುಟುಂಬಗಳು ಅವನ್ನ ನಂಬಿಕೊಂಡಿದ್ದಾವೆ. ಜೊತೆಗೆ ಏನು ಇದರಿಂದ ಸಮುದಾಯಕ್ಕೆ ಏನು ಒಳ್ಳೇದಾಗದೇ ಇದ್ರುವೆ ಅಲ್ಲಿರ್ತಕ್ಕಂಥ ಆಸ್ಪತ್ರೆನೋ, ಇಂಜಿನಿಯರಿಂಗ್ ಕಾಲೇಜೋ, ಮೆಡಿಕಲ್ ಕಾಲೇಜಲ್ಲೋ ಕನಿಷ್ಠ ಮಟ್ಟಕ್ಕೆ ಒಂದು ಒಕ್ಕಲಿಗರ ಸಂಘ, ಮಾತೃ ಸಂಸ್ಥೆ, ಒಂದು ಘನತೆ, ಒಂದು ಗೌರವ ಉಳಿಯುವಂತಾದ್ರೂ ಮಾಡಿ ಅಂತೇಳಿ ಸಾಕಷ್ಟು ಸಾರಿ ನಾವು ಕೇಳ್ಕೊಂಡಿದ್ವಿ. ಆದಾಗ್ಯೂ ಕೂಡ 2 ತಿಂಗಳ ಹಿಂದೆ ಒಂದು ಅವಧಿ ಮುಗೀತದೆ, 20 ತಿಂಗಳದ ಒಂದು ಅವಧಿ ಮುಗಿದು ಎರಡನೇ ಅವಧಿಗೆ ಎರಡೇ ಎರಡು ತಿಂಗಳ ಹಿಂದೆ ಅಸ್ತಿತ್ವಕ್ಕೆ ಬಂತು ಬಾಲಕೃಷ್ಣ ಅವರ ನೇತೃತ್ವದ ಒಂದು ತಂಡ. ಬಹುಶಃ ಸ್ನೇಹಿತರೆ, ನಾನು ನಿಮಗೆ ಯಾಕೆ ಇವತ್ತು ಇದನ್ನ ಮಾಡೋಕೆ ಬಂದಿದ್ದೀನಿ ಅಂತ ಅಂದ್ರೆ, ನಾನು ಕೆಲವು ಅಂಶಗಳನ್ನು ಕೊಟ್ಟಿದ್ದೀನಿ, ಏನೆಲ್ಲ 2 ತಿಂಗಳಲ್ಲಿ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ನಾವು ಅವ್ರಿಗೆ ಬೇಕಾದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದು, ದಯಮಾಡಿ ಒಳ್ಳೇದು ಮಾಡ್ತಿರೋ ಇಲ್ವೋ ಕೆಟ್ಟದಂತೂ ಮಾಡೋಕೆ ಹೋಗ್ಬೇಡಿ ಅಂತೇಳಿ. ಇವತ್ತು ಆಸ್ಪತ್ರೆಯಲ್ಲಿ ನಾವು ನೋಡಿದಂಥ, ಹೊರಗಡೆಯಿಂದ ನಾವು ನೋಡಿದಂಥದ್ದು ಆಸ್ಪತ್ರೆ ಹೆರಿಗೆ, ಯಾವುದೇ ಸಮುದಾಯದ ಜನ ಬಂದರೂ ಕೂಡ ಹೆರಿಗೆ ಫ್ರೀಯಾಗಿ ಮಾಡುವಂತ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಊಟದ ವ್ಯವಸ್ಥೆಯನ್ನ ಫ್ರೀಯಾಗಿ ಊಟದ ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟಿದ್ದಾರೆ. ಯಾವುದೇ ಖಾಸಗಿ ಒಂದು ಆಸ್ಪತ್ರೆ ಅಷ್ಟು ಸುಸಜ್ಜಿತವಾಗಿರ್ಬಾರ್ದು, ಆ ತರದ ಕ್ರಮ ತೆಗೆದುಕೊಳ್ತೀವಿ ಅಂತ ನಮಗೆ ಹೋರಾಟಗಾರರಿಗೆ ಭರವಸೆಯನ್ನ ಕೊಟ್ಟಿದ್ರು. ಆ ಕ್ರಮ ತೆಗೆದುಕೊಳ್ತಾ ಇದ್ರೆ ಒಂದು. ಎರಡನೇದಾಗಿ 9 ವರ್ಷ ಆಗಿದೆ ಜನರಲ್ ಬಾಡಿಯಾಗಿ. ದಯಮಾಡಿ ಯಾವುದೇ ನ್ಯೂನತೆಗಳಿದ್ರು ಏನಾಗಬೇಕು ಏನ್ ಬೇಡ ಅಂತ 5 ಲಕ್ಷಕ್ಕೂ ಹೆಚ್ಚು ಆಜೀವ ಸದಸ್ಯರಿರ್ತಕ್ಕಂಥ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಒಂದು ಚರ್ಚೆ ಆಗಲಿ ಅಂತೇಳಿ ನಾವು ಬೇಡಿಕೆ ಇಟ್ಟಿದ್ದು. ಅದರಂತೆ 9 ವರ್ಷಗಳ ನಂತರ ಜನರಲ್ ಬಾಡಿ ಆಗೋಕೆ ಸೆಪ್ಟೆಂಬರ್ 29ನೇ ತಾರೀಕನ್ನ ಫಿಕ್ಸ್ ಮಾಡಿದ್ದಾರೆ ಈಗಿರ್ತಕ್ಕಂಥ ಸಮಿತಿಯವರು. ಮೂರನೇದಾಗಿ ಇವತ್ತು ಬಹುಶಃ ನೀವು ನೋಡ್ಬೋದು, ಬಹಳ ಪ್ರಮುಖವಾಗಿ ನಮ್ಮ ಕೆಂಪೇಗೌಡ ಮೆಡಿಕಲ್ ಕಾಲೇಜಿನಲ್ಲಿ ಈ ಕೇವಲ 2 ತಿಂಗಳಲ್ಲಿ ಬಂದಂತ ಸಮಿತಿ ದೆಹಲಿಗೆ ಓಡಾಡಿ ಇವತ್ತು 68 PG ಸೀಟ್ಗಳು ಹೆಚ್ಚಿಗೆ ಮಾಡಿಕೊಳ್ಳೋದು, 180 ಮೆಡಿಕಲ್ ಸೀಟ್ಗಳನ್ನ ಹೆಚ್ಚಿಸಿಕೊಳ್ಳುವಂತ ಒಂದು ಕೆಲಸ ಮಾಡೋದು ಸಮುದಾಯದ ಹಿತದಿಂದ ನಾವು ಅವರನ್ನ ಶ್ಲಾಘಿಸಲೇಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಸುಮಾರು ವರ್ಷಗಳ ಹಿಂದೆ ನೆನೆಗುದಿಗೆ ಬಿದ್ದಿದ್ದಂತ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ BIT, ಒಂದೇ ಒಂದು BIT engineering college ಇದ್ದದ್ದು, ಅದನ್ನ ಏನ್ ಕೆಂಗೇರಿ ತಾವು ಇರ್ತಕ್ಕಂಥ ಒಂದು ಆಸ್ತಿ, ಅಲ್ಲಿ ಒಂದು ಸಂಸ್ಥೆ, ಶ್ರೀಗಂಧದ ಕಾವಲಲ್ಲಿ ನಾವೇನು ಅದರ ಉಳಿವಿಗಾಗಿ ಹೋರಾಟ ಮಾಡೋದು, ಅಲ್ಲೂ ಒಂದು BIT, 2 BIT engineering ಕಾಲೇಜ್ನ ತರಲಿಕ್ಕೆ ಸಿದ್ಧತೆಗಳನ್ನ ಮಾಡಿ ಕೆಲಸ ಶುರು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇಷ್ಟೆಲ್ಲ 2 ತಿಂಗಳಲ್ಲಿ ಮಾಡ್ಲಿಕ್ಕೆ ಕೊಟ್ಟಂತದ್ದು. ಆಮೇಲೆ ನಾವೇನು SajjePalya ಅಲ್ಲ SrigandadaKavalu ಭೂಮಿ ಉಳಿವಿನ ಹೋರಾಟಕ್ಕೆ ಸುಮಾರು 95 ದಿನಗಳ ಕಾಲ ನಿರಂತರವಾಗಿ ಕುಳಿತು ಹೋರಾಟ ಮಾಡಿದ್ದು. ಕಳೆದ ಏನು ಸರ್ಕಾರದಲ್ಲಿ ಒಂದು 5 ಎಕರೆ ಮಾಡಿಕೊಟ್ಟಿದ್ರು, ಈಗ 10 ಎಕರೆ ಸರ್ಕಾರದೊಟ್ಟಿಗೆ ಓಡಾಡಿ 10 ಎಕರೆ ಪಾಣಿ ಬಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಶ್ಲಾಘಿಸಬೇಕಾಗ್ತದೆ. ಯಾರೇ ಕೆಲಸ ಮಾಡಲಿ ನಾವು ಶ್ಲಾಘಿಸೋಣ. ಆದರೆ 2 ತಿಂಗಳಲ್ಲಿ ಇಷ್ಟೆಲ್ಲ ಕೆಲಸ ಆಗಿ ಉತ್ತಮವಾಗಿ ಭರವಸೆ ಮೂಡಿರ್ತಕ್ಕಂಥ ಸಮಿತಿಯನ್ನ ಇಲ್ಲೇ ಇದ್ದಂಥವ್ರನ್ನ ಕರ್ಕೊಂಡೋಗಿ ಕೆಲವು ನಿರ್ದೇಶಕರನ್ನ ಇವತ್ತು ಓಡಾಡ್ತಾ ಇರ್ತಕ್ಕಂಥ ಸುದ್ದಿ ಏನಂದ್ರೆ, ಹೈದರಾಬಾದ್ ರೆಸಾರ್ಟ್ನಲ್ಲಿ ಅನೇಕ ಜನರನ್ನ 50ರಿಂದ 1 ಕೋಟಿಯಷ್ಟು ಹಣವನ್ನ ಕೊಟ್ಟಿರ್ತಕ್ಕಂಥ ಮಾತುಗಳು ಓಡಾಡ್ತಾ ಇದ್ದಾವೆ. ಬಹಳ ನೋವಿನ ಸಂಗತಿ. ಇದರಿಂದ ಏನ್ ನಾವು SajjePalya ಜಮೀನು ವಿಚಾರದಲ್ಲಿ ನಾವೇನು ಹೋರಾಟಗಳು ಕೊಡ್ತಾ ಬಂದೋ ಆ ಲಾಬಿ ಇಲ್ಲಿರ್ಬೋದಾ ಅನ್ನುವಂತ ಒಂದು ಶಂಕೆ ವ್ಯಕ್ತ ಆಗ್ತಾ ಇದೆ. ಸ್ನೇಹಿತರೆ, ಯಾಕೆ ನಾವು ಕೆಲವೊಂದು ನೋವುಗಳನ್ನ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲಿ ಕಳೆದ ಬಾರಿ ಏನು ಒಂದು ವರ್ಷದಲ್ಲಿ ನೂರಾರು ಕೋಟಿ ಲಾಭ ಮಾಡಿದಂಥದ್ರಲ್ಲಿ ನಮ್ಮ ಕಾರ್ಯದರ್ಶಿಯಾಗಿ ಇದ್ದಂಥವ್ರು ನಮ್ಮ ರಿಟೈರ್ಡ್ DYSP Konappa Reddy ಅವರು. ಬಹುಶಃ ನಾವೆಲ್ಲ ಆ ವ್ಯಕ್ತಿ ಬಗ್ಗೆ ಬಹಳ ಒಂದು ಗೌರವವನ್ನು ಇಟ್ಕೊಂಡಿದ್ದೋ. ಕೋನಪ್ಪ ರೆಡ್ಡಿಯವರು ಇವತ್ತು ಯಾರು ಭೂಗಳ್ಳರ ಜೊತೆ ಭೂಗಳ್ಳತನದಲ್ಲಿ ಪಾತ್ರ ವಹಿಸಿದಂತ A1 ಅಂತ ಬೈತಾ ಇದ್ರು, ಅವ್ರ ಜೊತೆನಲ್ಲಿ ಕೈ ಜೋಡಿಸಿರ್ತಕ್ಕಂಥದ್ದು ಬಹಳ ದೊಡ್ಡ ನೋವಿನ ಸಂಗತಿ. ಹಾಗಾಗಿ ಇವತ್ತು ಅವರ ಜೊತೆಯಲ್ಲಿ ಹೋಗೋಕೆ ಹೇಗೆ ಮನಸ್ಸು ಬಂತು ಇಂಥವ್ರಿಗೆಲ್ಲ? 2 ತಿಂಗಳಲ್ಲಿ ಅಂಥದ್ದೇನಾರ ಇದ್ರೆ ಈ ತಿಂಗಳು ನೀನು ಮಾಡಿರೋ ಸರಿ ಇಲ್ಲ ಅಂತ ಹೇಳಿ, ಯಾಕೆಂದ್ರೆ ಅವ್ರಿಗೂ ಒಂದು ಘನವ್ಯಕ್ತವಾದಂಥ ಸ್ಥಾನವನ್ನ ಕೊಟ್ಟಿದ್ದಂತ ಇತ್ತು. ಎಲ್ರಿಗೂ ಇಲ್ಲಿ ಸೇವೆ ಮಾಡೋಕೆ ಬಂದಿದಾರೋ ಅಥವಾ ಲೂಟಿ ಹೊಡಿಗೆ ಬಂದಾರ ಇವರು? ಇಂಥ ಪ್ರಶ್ನೆಯನ್ನ ನಾವು ಕೇಳಬೇಕಾಗ್ತದೆ. ಬರೀ ಕೇವಲ 2 ತಿಂಗಳಲ್ಲಿ ಕಂಡದ್ದೇನು ಈ ಸಮಿತಿಯಲ್ಲಿ? ಯಾಕಿಂತ ಒಂದು ಕೆಟ್ಟ ಸಾಹಸವನ್ನು ಮಾಡ್ತಾರೆ? ಯಾರು ಇದರಿಂದ ಇದ್ದಾರೆ?
ನನಗನಿಸಿದ ಪ್ರಕಾರ ಇದರಿಂದ ನೇರವಾಗಿ ಭೂಗಳ್ಳರೇ ಇದ್ದಾರೆ. SajjePalya ಭೂಮಿಯನ್ನು ಉಳಿಸ್ಲಿಕ್ಕೋಸ್ಕರ ಏನ್ ನಾವು ಹೋರಾಟ ಮಾಡ್ದೋ ಅದನ್ನ ಈಗಿರೋ ಸರ್ಕಾರದ ಮುಂದೆ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿ 38 ಕೋಟಿಯನ್ನ ಯಾರೋ ಖಾಸಗಿ ಬಿಲ್ಡರ್ ಒಬ್ಬ ನಮಗೆ ಲೇಔಟ್ ಹೊಡಿಕೆ ಕಟ್ಕೊಡಿ ಅಂತ ಕೇಳಿದಂತ ಅದರ ವಿರುದ್ಧ ನಾವೇನು ಹೋರಾಟ ಮಾಡ್ದೋ, ಈಗ ಇದರ ಹಿಂದೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅದೇ ಲಾಬಿ ಎನ್ನುವಂತ ಒಂದು ಶಂಕೆಯಿಂದ ಅದನ್ನ ಖಂಡಿಸಬೇಕು. ಜೊತೆಗೆ 5 ಲಕ್ಷ ಆಜೀವ ಸದಸ್ಯರಿಗೂ ಕೂಡ ಜಾಗೃತಗೊಳಿಸಬೇಕು. ಈ ವಿಚಾರದಲ್ಲಿ ಶ್ರೀಮಠದ ಅನೇಕ ನಮ್ಮ ಸಮುದಾಯದ ಸ್ವಾಮೀಜಿಗಳಿದ್ದಾರೆ. ಅವ್ರದ್ದು ಈ ಏನಾರ ಈ ಲಾಬಿ ಮಾಡ್ತಾ ಇರೋ, ಕುದುರೆ ವ್ಯಾಪಾರ ಮಾಡ್ತಾ ಇರುವಂತ, ರೆಸಾರ್ಟ್ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರ ಕರೆದಿ ಬುದ್ಧಿ ಹೇಳಬೇಕು. ನಾನು ಪಕ್ಷಾತೀತವಾಗಿ ಯಾವುದೇ ಪಕ್ಷದ ಸಮುದಾಯದ ಮುಖಂಡರುಗಳು ಇವ್ರನ್ನ ಕರೆದು ಬುದ್ಧಿ ಹೇಳದೆ ಹೋದ್ರೆ ಒಕ್ಕಲಿಗ ಜನಾಂಗದ ಪ್ರತಿಷ್ಠೆಗೆ ಮಸಿ ಬಳಿಯುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಆಗ್ಬಾರ್ದು. ಹಾದಿ ಬೀದಿನಲ್ಲಿ ಬೇರೆ ಸಮುದಾಯ ಈ ಸಮುದಾಯವನ್ನು ಆಡ್ಕೊಳ್ಳುವಂತ ಪರಿಸ್ಥಿತಿಗೆ ಹೋಗ್ತದೆ. ಒಂದೊಂದು ತಿಂಗಳಿಗೆ, ಎರಡೆರಡು ತಿಂಗಳಿಗೆ ಇವರೇನು ಹುಡುಗಾಟಿಕೆ ಆಡ್ತಾ ಇದ್ದಾರ? ಇದೇನು ಮಕ್ಕಳ ಆಟವಾ? ಯಾಕಿಂತ ಲಾಬಿ ಮಾಡ್ತಾರೆ? ಯಾಕಿಂತ ಅಧಿಕಾರದ ಹಪಾಪಿಕೆ? ಇದೇ ಕೆಂಚಪ್ಪ ಗೌಡರು 2 ತಿಂಗಳ ಹಿಂದೆ ಅವರೇ ಅಧಿಕಾರದಲ್ಲಿದ್ರು. ಏನೆಲ್ಲ ಮಾಡಿದ್ದೀರಿ ನೀವು ಸಮುದಾಯಕ್ಕೆ? ಇವತ್ತು ಕೂಡ ಒಕ್ಕಲಿಗ ಜನಾಂಗ ತಬ್ಬಲಿತನವನ್ನು ಅನುಭವಿಸ್ತಾ ಇದೆ. ನಾವು ಇದೇ ವೇದಿಕೆಯಲ್ಲಿ ಕುಂತ್ಕೊಂಡು ಸಾಕಷ್ಟು ರೀತಿಯ ಏನು ಈ ಸಮುದಾಯಕ್ಕೆ ಮೀಸಲಾತಿ ಆಗ್ತಾ ಇರುವ ಅನ್ಯಾಯ ಏನು, ಈ ಭೂಮಿ ಉಳಿಸುವ ಹೋರಾಟದಲ್ಲಿ ಆಗ್ತಾ ಇರುವ ಅನ್ಯಾಯ ಏನು, ಇದರ ಬಗ್ಗೆ ಸರ್ಕಾರದೊಟ್ಟಿಗೆ ನಿಮ್ಮ ಸಂವಹನ ಏನು ಅಂತ ನಾವೆಲ್ಲ ಸಾಕಷ್ಟು ಸರಿ ಕೇಳಿದೀವಿ. ಇವತ್ತು ಮತ್ತೆ ಅಧಿಕಾರ ಇವರಿಗೆ ಯಾಕೆ? ಈ ಅಧಿಕಾರದ ಹಪಹಪಿಕೆಯನ್ನ ಖಂಡಿಸಿ ನಾವು ಒಕ್ಕಲಿಗ ಜನಾಂಗದ ಹೋರಾಟಗಾರರು ಬೀದಿಗಿಳಿಬೇಕಾಯ್ತದೆ ಅಂತ ಹೇಳಿ ಇವತ್ತು ಸಮುದಾಯದ ಎಲ್ಲ ಏನು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಕರೆ ಕೊಡ್ತಾ ಇದ್ದೀವಿ. ಇವತ್ತು ಇಂಥ ಕೆಟ್ಟ ಪ್ರವೃತ್ತಿಯ ಏನು ಲೂಟಿಕೋರರ ಹಿಂದೆ ಹಾಕೊಂಡು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಇವರು ಜನಸೇವೆ ಮಾಡ್ತಾರ? ಇವರು ಸಮುದಾಯದ ಸೇವೆ ಮಾಡ್ತಾರ? ಇಲ್ಲ. ಒಕ್ಕಲಿಗ ಜನಾಂಗಕ್ಕೆ ಕಪ್ಪು ಮಸಿಯನ್ನ ಬಳಿಯಲಿಕ್ಕೋಸ್ಕರ ಇವರು ಆಡ್ತಾ ಇರೋ ನಾಟಕ ನಿಲ್ಲಬೇಕು. ನಾನು ಇವತ್ತು ಈ ಒಂದು ವೇದಿಕೆಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಶ್ರೀಮಠದ ನಿರ್ಮಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮೀಜಿಗಳು, ಏನ್ ಸ್ವಾಮೀಜಿಗಳಿದ್ದಾರೆ, ಕರೆದು ದಯಮಾಡಿ ಬುದ್ಧಿ ಹೇಳಿ. ಈ ಸಮುದಾಯದ ಪ್ರತಿಷ್ಠೆ ಮತ್ತು ಘನತೆ ಮುಕ್ಕಾಗ್ತಾ ಇದೆ. ನಮ್ಮ ಹಿರಿಯ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರು ಇರ್ಬೋದು, DK Shivakumar ಅವರು ಇರ್ಬೋದು, ಅಥವಾ ಯಾರು ಯಾವ ಪಕ್ಷದವರು ಇದ್ದಾರೆ, ಮೂರು ಪಕ್ಷದವರು ಕೂತ್ಕೊಂಡು ದಯಮಾಡಿ ಬುದ್ಧಿ ಹೇಳಿ. ಒಂದೊಂದು ತಿಂಗಳಿಗೆ, ಎರಡೆರಡು ತಿಂಗಳಿಗೆ ಇವರು ಐಕ್ಲಾಟ ಆಡ್ದಂಗೆ ಆಡ್ತಾ ಇದ್ರೆ ಈ ಸಂಘಕ್ಕೆ ಇಡೀ ಸಮುದಾಯ ಮುತ್ತಿಗೆ ಹಾಕಿ ಯಾರು ಈ ನಾಟಕ ಆಡ್ತಾವ್ರೆ ಅವ್ರನ್ನ ಬೀದಿಗೆ ಎಳಿಬೇಕಾಯ್ತದೆ. ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು.